ಆಗಸ್ಟ್ 21 ಬುಧವಾರದ ಸಂಚಿಕೆಯಲ್ಲಿ ನೀನಾದೆನಾ ವೇದ ಅವರಿಗೆ ಹಳೆ ನೆನಪು ಬರ್ತಾ ಇರುತ್ತೆ. ನನ್ನ ಯಾರೋ ದೂಕಿದ್ದಾರೆ, ನಾನು ಯಾರೋ ಹೆದರ್ಸಿದ್ದಾರೆ, ಅದಕ್ಕೋಸ್ಕರ ಈ ಥರ ಆಗಿದ್ದು, ನಾನು ಎಲ್ಲಿ ಆಕ್ಸಿಡೆಂಟ್ ಆಗಿದ್ದು ನನಗೆ ತೋರಿಸಿ ಬನ್ನಿ, ನಾನು ಈಗಲೇ ಹೋಗಬೇಕು ಅಂತ ಪ್ರೀತಮ್ ಅವರಿಗೆ ವೇದ ಅವರು ಹೇಳ್ತಾರೆ. ವೇದ ಅವರು ಅಲ್ಲಿ ಒಂದು ಮನೆ ಚಿತ್ರವನ್ನು ನೋಡಿ, ಇದು ಯಾವ ಮನೆ, ಪ್ರತಿದಿನ ಒಂದು ನನಗೆ ನೆನಪು ಬರ್ತಾ ಇದೆ ಒಂದೊಂದೇ, ಇದು ಯಾವ ಮನೆ, ನನಗೆ ಉತ್ತರ ಬೇಕು, ನೀವ್ಯಾರು ಈ ಮನೆ ನೋಡಿಲ್ವಾ ಅಂತ ಅಂದಾಗ ಪ್ರೀತಮ್ ಅಲ್ಲಿ ಹಲ್ಲು ಕಿಸಿತಾ ಇಲ್ಲ ಇಲ್ಲ ಅಂತ ಹೇಳ್ತಾನೆ. ಆಗ ವೇದ ಅವರು ಹೇಳ್ತಾರೆ, ಮತ್ತು ನಾನು ಯಾಕೆ ತಾಳಿ ಹಿಡ್ಕೊಂಡು ಯಾರಿಂದನೂ ಭಯ ಭಯ ಪಡ್ಕೊಂಡು ಹಿಂದೆ ಅಪ್ಸ್ಕೊಂಡು ಆಗ್ತಾ ಇದ್ದೆ ಅಂತ ವೇದ ಅವರು ಹೇಳ್ತಾರೆ. ಮತ್ತು ನಾನು ಯಾರು ಹೆದರ್ಸಿದ್ದು? ಹಾಂ, ಇಲ್ಲ ಇಲ್ಲ, ಆಕ್ಸಿಡೆಂಟ್ ಆಗಿರೋ ಜಾಗವನ್ನು ನಾನು ನೋಡಬೇಕು, ಅದನ್ನ ಈಗಲೇ ನೋಡಬೇಕು, ನನಗೆ ನೆನಪು ಬರುತ್ತೆ, ಏನಾದರೂ ನೆನಪು ಬರುತ್ತೆ, ಪ್ರೀತಮ್ ಪ್ರೀತಮ್ ಈಗಲೇ ಹೋಗಬೇಕು ಅಂತ ಹೇಳಿದಾಗ ಪ್ರೀತಮ್ ಅವರು ಅಲ್ಲಿ ಶಾಕ್ ಆಗಿಬಿಡ್ತಾರೆ. ಥಂಡಿಯಲ್ಲೂ ಸೆಕೆ ಫುಲ್, ಅವನಿಗೆ ಬೆವರು ಇಳಿತಾ ಹೋಗುತ್ತೆ. ಈಗ ಎಲ್ಲಿ ನಿಜ ಗೊತ್ತಾಗುತ್ತೋ ಏನೋ ಅಂತ. ನಿಜ ಗೊತ್ತಾದರೆ ಸಾಕು ಮೊದಲು ವೇದಾಗೆ.